ಈ ವಿಚಾರವಾಗಿ ಮೊದಲನೇದಾಗಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ siddaramaiah ಸಾಹೇಬರು ಮತ್ತು ಎಲ್ಲ ಸಂಪುಟದ ಸಚಿವರಿಗೆ ನಾವು ಧನ್ಯ ರೈತರ ಪರವಾಗಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ರೈತರಿಗೆ ಯುಗಾದಿ ಹಬ್ಬದ ವಿಶೇಷ ಕೊಡುಗೆ, ವಿಶೇಷವಾಗಿ ರೈತರು ಈಗ ಆಲ್ರೆಡಿ ಇಡೀ ಕರ್ನಾಟಕದ ಇಡೀ ಕರ್ನಾಟಕದ ರೈತರ ಒಂದು ಹಿತದೃಷ್ಟಿಯಿಂದ ರೈತರ ಒಂದು ಪರವಾಗಿ ಇವತ್ತು ನಮ್ಮ siddaramaiah ಸಾಹೇಬರು ಒಂದು ಒಳ್ಳೆಯ ನಿರ್ಧಾರವನ್ನು ತಗೊಂಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಆ, ಈಗ ಒಂದ್ ಕಡೆ ಪ್ರೊಟೆಸ್ಟ್ಗಳು ಕೂಡ ನಡೀತಾ ಇದೆ, ಬೆಲೆ ಏರಿಕೆ ಮಾಡ್ತಾ ಇದ್ದಾರೆ. ವರ್ಷದಲ್ಲಿ ಮೂರ್ ಕಡೆ ಮೂರ್ ಕಡೆ ಬೆಲೆ ಏರಿಕೆ ಮೂರ್ ಬಾರಿ ಮಾಡಿದ್ದಾರೆ ಅನ್ನೋಂಥ ಒಂದು ಆರೋಪಗಳಿದೆ.
ಗ್ರಾಹಕರಿಗೆ ಪ್ರತಿಭಟನೆ ಮಾಡ್ತಿದ್ದಾರೆ. ಈಗ ವರ್ಷದಲ್ಲಿ ಸರ್ಕಾರ ಬಂದಾಗಿನಿಂದ ಮೂರು ಬಾರಿ ಆಯ್ತು, ಈಗ ಜಾಸ್ತಿ ಆಗ್ತಾ ಇದೆ.
ಖಂಡಿತವಾಗಲೂ ಇವ್ರು ಏನು ನಮ್ಮ ಸರ್ಕಾರ ಹಾಲಿನ ದರ ಜಾಸ್ತಿ ಮಾಡೋರೆ, ನಾನು ಕೂಡ ಇದಕ್ಕಿಂತ ಇನ್ನೂ ಒಂದು ರೂಪಾಯಿ ರೇಟ್ ಜಾಸ್ತಿ ಮಾಡಬೇಕಿತ್ತು.
ನೀವು ಐದು ರೂಪಾಯಿ ಬೇಡಿಕೆ
ಯಾಕೆ ಅಂತ ಹೇಳಿದ್ರೆ ನಾವು ಐದು ರೂಪಾಯಿ ಬೇಡಿಕೆ ಇಟ್ಟಿದ್ವಿ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಮೊದಲನೇದಾಗಿ ಇಡೀ ಇಂಡಿಯಾದಲ್ಲೇ ನಮ್ಮ ನಂದಿನಿ ಹಾಲಿನ ದರ ಕಡಿಮೆ. ನಮ್ಮ ಹತ್ರ ಇವತ್ತು ರೇಟ್ ಜಾಸ್ತಿ ಮಾಡಿರೋದನ್ನು ಸೇರಿಸ್ಕೊಂಡ್ರು ಪ್ರತಿ ಒಂದು ಲೀಟ್ರಿಗೆ ನಲವತ್ತಾರು ರೂಪಾಯಿ ಇದೆ ನಾರ್ಮಲ್ ಮಿಲ್ಕು.
ನಾರ್ಮಲ್ ಹಾಲು
ಅದೇ ನಿಮಗೆ ಕೇರಳಗೆ ಹೋಗಿ, ತಮಿಳ್ನಾಡಿಗೆ ಹೋಗಿ, ಗುಜರಾತ್ ಅಮೂಲ್ ನೋಡಿ,
ಎಷ್ಟಿದೆ ಸರ್?
ಎಲ್ಲವೂ ನಾರ್ಮಲ್ ಹಾಲು ಐವತ್ನಾಲ್ಕು ರೂಪಾಯಿಂದ ಪ್ರಾರಂಭ ಆಗುತ್ತೆ. ಐವತ್ನಾಲ್ಕು, ಐವತ್ತಾರು, ಅರವತ್ತು ರೂಪಾಯಿ. ಪ್ರೈವೇಟ್ ಹಾಲು ಹಾಲಿನ ರೇಟನ್ನು ಪ್ರೈವೇಟ್ ಹಾಲು ಏನು ಬರ್ತಾ ಇದೆ ಅದು ಕೂಡ ಅದೇ ರೇಟ್ ಇದೆ. ಹಂಗಾಗಿ ನಾವು ನಾಲ್ಕು ರೂಪಾಯಿ ಜಾಸ್ತಿ ಮಾಡಿರುವಂಥದ್ದು ಗ್ರಾಹಕರಿಗೂ ಕೂಡ ಏನು ಹೊರೆಯಲ್ಲ ಅಂತ ನಾನಾದರೂ ಭಾವಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ಪ್ರತಿಯೊಂದು ರೈತರಿಗೆ ಬೇಕಾಗಿರ್ತಕ್ಕಂತಹ ಮೇವು ಇರ್ಬೋದು, ಅವ್ರು ಹಿಂಡಿ ಪರ್ಚೇಸ್ ಮಾಡ್ತಾನೆ, ಮೆಕ್ಕೆಜೋಳ ಜೋಳಗಳನ್ನ ಪರ್ಚೇಸ್ ಮಾಡ್ತಾರೆ, ಮೇವು ಪರ್ಚೇಸ್ ಮಾಡ್ತಾರೆ, ಮತ್ತು ಅವ್ರಿಗೆ ಸಲಕರಣೆಗಳು ಮತ್ತು ರಸಗೊಬ್ಬರಗಳಿರ್ಬೋದು, ಪ್ರತಿಯೊಂದ್ರ ದರನೂ ಜಾಸ್ತಿ ಆಗ್ತಾನೇ ಇದೆ. ಬಟ್ ಹಾಲಿನ ದರ ಜಾಸ್ತಿ ಆಗ್ತಾ ಇರಲಿಲ್ಲ. ಹಾಗಾಗಿ ನಾವು ರೈಟ್ನ ಈ ಬೆಲೆನ ಜಾಸ್ತಿ ಮಾಡಿರ್ತಕ್ಕಂಥದ್ದು ಒಂದು ಒಳ್ಳೆಯ ನಮ್ಮ ಕರ್ನಾಟಕದಲ್ಲಿ ಹೈನುಗಾರಿಕೆ ಇನ್ನೊಂದಷ್ಟು ಇಂಪ್ರೂವ್ ಆಗಲಿಕ್ಕೆ ಸಹಕಾರಿಯಾಗ್ತಕ್ಕಂಥದ್ದು.
ಸರ್ ಈಗ
ಗ್ರಾಹಕರು ಒಂದ್ ಸ್ವಲ್ಪ ಅಸಮಾಧಾನ ಆಗಿದ್ದಾರೆ, ಹಿಂಗ್ ಬೆಲೆ ಮತ್ ಮತ್ತೆ ಏರಿಕೆ ಆಗ್ತಾರೆ. ಅವ್ರಿಗೆ ನೀವೇನ್ ಹೇಳ್ತೀರಾ ಸರ್? ನಿಮ್ಮ
ಹ್ಞೂ, ಗ್ರಾಹಕರಿಗೆ ಹೇಳಿದ್ನಲ್ಲ, ಈಗ ಇಡೀ ಇಂಡಿಯಾದಲ್ಲಿ ಇರ್ತಕ್ಕಂಥ ಎಲ್ಲ ಬ್ರ್ಯಾಂಡ್ಗಿಂತನೂ ನಮ್ಮ ಹಾಲಿನ ದರ ಕಡಿಮೆ ಇದೆ. ಅದರಲ್ಲೂ ಪರಿಶುದ್ಧವಾದಂತಹ ಹಾಲು, ಯಾವುದೇ ಕಲಬೆರಕೆಗಳಾಗಲಿ, ಇದರಲ್ಲಿ ಯಾವತ್ತೂ ಲಾಭದ ಹಿತದೃಷ್ಟಿಯನ್ನು ನಾವು ಯಾವತ್ತೂ ಲಾಭ ಅನ್ನೋದು ನೋಡೋದೇ ಇಲ್ಲ. ರೈತರ ಅನುಕೂಲಕ್ಕಾಗಿ, ರೈತರಿಗೋಸ್ಕರ ರೈತರಿಂದನೇ ಕಟ್ಟಿರ್ತಕ್ಕಂಥ ಸಂಸ್ಥೆ ಇದು, ರೈತರ ಸಂಸ್ಥೆ. ಅವರು ರೈತರ ಮಕ್ಕಳಾಗಿರ್ತಾರೆ, ಸಿಟಿಲಿರ್ತಕ್ಕಂಥವ್ರು ಗ್ರಾಹಕರು ಕೂಡ ಅವರು ಕೂಡ ರೈತರ ಮಕ್ಕಳೇ, ಎಲ್ಲೋ ಒಂದು ಕಡೆ ಅವ್ರ ತಂದೆನೋ ಅವ್ರ ತಾತನೋ ಯಾರೋ ಅವ್ರು ಎಲ್ಲ ಮೂಲ ಬಂದು ರೈತರೇ ಇರ್ತಾರೆ. ಹಾಗಾಗಿ ಅವ್ರಿಗೂ ಏನು ಅವರ ಅಮ್ಮ ನಾವೇನು ನಾಲ್ಕು ರೂಪಾಯಿ ರೇಟ್ ಜಾಸ್ತಿ ಮಾಡಿದ್ದೀವಿ, ಆ ನಾಲ್ಕು ರೂಪಾಯಿನ ನಮ್ಮ ಒಕ್ಕೂಟಕ್ಕಾಗಲಿ ಇಲ್ಲ ಸರ್ಕಾರಕ್ಕಾಗಲಿ ಎಂಥದ್ದು ಇಲ್ಲ. ಆ ನಾಲ್ಕು ರೂಪಾಯಿನೂ ಕೂಡ ನೇರವಾಗಿ ರೈತರಿಗೆ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.
ನೇರವಾಗಿ ಅಲ್ಲ, ಸಿ ಎಂ ಒಂದ್ ಕಡೆ ಆರ್ಥಿಕ ಹೈನೋದ್ಯಮ ಒಂದು ಸ್ವಲ್ಪ ಸ ಆರ್ಥಿಕವಾಗಿ ಸಂಕಷ್ಟದಲ್ಲಿದೆ ಅಂತಕ್ಕಂಥ ನಿಟ್ಟಿನಲ್ಲಿ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥ. ಹಾಗಾದ್ರೆ ನೀವು ಈ ನಾಲ್ಕು ರೂಪಾಯಿಗಳನ್ನ ಬಳಸ್ಕೊಳ್ಳದೇ ಇದ್ರೆ, ನಿಮ್ಮ ಒಕ್ಕೂಟಕ್ಕೆ ಬಳಸ್ಕೊಳ್ಳದೇ ಇದ್ರೆ ಆರ್ಥಿಕ ಸಂಕಷ್ಟ ಸಿಲ್ಕಲ್ವಾ ಅಂತ.
ಖಂಡಿತವಾಗ್ಲೂ ಖಂಡಿತವಾಗ್ಲೂ ಆ ಥರ ಆರ್ಥಿಕ ಸಂಕಷ್ಟದಲ್ಲಿ ನಾವೇನಿಲ್ಲ. ನಾವೀಗ ಮಾರ್ಚಿಗೆ ಒಂದು ಏಳುವರೆ ಕೋಟಿ ರೂಪಾಯಿ ಎಂಟು ಕೋಟಿ ರೂಪಾಯಿ ತನಕ ಲಾಭದಲ್ಲಿದ್ದೀವಿ ನಾವು. ಈ ಮಾರ್ಚ್ ಇವತ್ತಿಗೆ ಈ ಮೂವತ್ತನೇ ತಾರೀಕು ಬಂದರೆ ಒಂದು ಏಳು ಕೋಟಿಯಿಂದ ಎಂಟು ಕೋಟಿ ರೂಪಾಯಿ ತನಕ ಲಾಭದಲ್ಲಿರ್ತೀವಿ ನಾವು.
ಲಾಭದಲ್ಲಿ
ಹಂಗಾಗಿ ನಾವೇನು ಆರ್ಥಿಕ ನಷ್ಟದಲ್ಲೇನಿಲ್ಲ. ನಾವು ರೈತರಿಗೆ ನಾಲ್ಕು ರೂಪಾಯಿ ನಾವು ಬೆಲೆ ಜಾಸ್ತಿ ಮಾಡ್ತಾಯಿದ್ದೀವಿ. ಆ ನಾಲ್ಕು ರೂಪಾಯಿನೂ ನಮ್ಮ ಏನು ರೈತರಿದ್ದಾರೆ ಅದಷ್ಟನ್ನು ನಾವು ರೈತರು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ, ನೇರವಾಗಿ ರೈತರು ಕೊಡ್ತೀವಿ.
ನೇರವಾಗಿ ರೈತರಿಗೆ. ಸರ್, ಈಗ ಪ್ರೋತ್ಸಾಹ ಧನ ಇನ್ನೂ ಕೊಟ್ಟಿಲ್ಲ ಅಂತಕ್ಕಂಥದ್ದು ಆರೋಪ ಇದೆ ಸರ್.
ಹ್ಞೂ
ಬಾಕಿ ಪ್ರೋತ್ಸಾಹ ಧನ ಸುಮಾರು ಏಳು ಏಳ್ನೂರ ಐವತ್ತು ಕೋಟಿ ರೂಪಾಯಿ ಬರಬೇಕು ಅಂತ ಒಂದು ಆರೋಪ
ಅದು ಸರ್ಕಾರದಿಂದ ಬರ್ತಕ್ಕಂಥ ಪ್ರೋತ್ಸಾಹಧನ, ಸರ್ಕಾರದ ಒಂದು ಇದರಿಂದ ಅವ್ರ ಸರ್ಕಾರ ನೇರವಾಗಿ ಅವ್ರಿಗೆ ಅವರ ರೈತರ ಖಾತೆಗಳಿಗೆ ಹೋಗ್ತಕ್ಕಂಥದ್ದು. ಹಾಗಾಗಿ ಅದು ರೈತರ ಖಾತೆಗಳಿಗೆ ಹೋಗುತ್ತೆ. ಒಂದು ನಾಲ್ಕು ದಿನ ಹೆಚ್ಚು ಕಡಿಮೆ ಅದಾಗುತ್ತೆ, ಅದರಲ್ಲೇನು ತೊಂದರೆ ಇಲ್ಲ.
ಸರ್. ನೀವು
ಬೇಡಿಕೆಗೆ ಅನುಗುಣವಾಗಿ ಪ್ರೊಡಕ್ಷನ್ ಟೀಮ್ ನಮ್ಮ ಹತ್ರ ಬ ಭಾಳ ಸುಭದ್ರವಾಗಿದೆ. ಅದೆಷ್ಟೇ ಬೇಡಿಕೆ ಬಂದರೂ ನಾವು ಅದನ್ನು ನಮ್ಮ ಪ್ರೊಡಕ್ಷನ್ ಮಾಡಿ ಅದನ್ನು ಗ್ರಾಹಕರಿಗೆ ತಲುಪಿಸ್ತಕ್ಕಂಥ ಕೆಲಸ ಆಗಿರ್ಬೋದು ಮತ್ತು ಮಾರ್ಕೆಟನ್ನು ಡೆವಲಪ್ ಮಾಡ್ತಕ್ಕಂಥ ವಿಚಾರದಲ್ಲೂ ನಾವು ಯಾವಾಗಲೂ ಸಕ್ರಿಯವಾಗಿರ್ತೀವಿ.
ಅಲ್ಲ, ಈಗ ಒಂದಷ್ಟು ಹೆಚ್ಚು ಲಾಭದಾಯಕವಾಗಿದೆಯಾ ಅದು ನಿಮಗೆ ಅಂತ ಕಂಪನಿ?
ಅದು ಖಂಡಿತವಾಗಲೂ, ಯಾಕೆಂದರೆ ನಮ್ಮ ಈ ಬೇಸಿಗೆ ಟೈಮಲ್ಲಿ ಸುಮಾರು ಮೊಸರು ಮಜ್ಜಿಗೆ ಇದೆಲ್ಲ ಸೇರಿ ಒಂದು ಒಂದು ಲಕ್ಷದ ತನಕ ರೀಚ್ ಆಗ್ತೀವಿ. ಈ ಮಳೆಗಾಲ ಚಳಿಗಾಲದಲ್ಲೆಲ್ಲ ಐವತ್ತು ಸಾವಿರ ಅರವತ್ತು ಸಾವಿರ ತನಕ ಇರ್ತೀವಿ, ಅರವತ್ತು ಸಾವಿರ ಲೀಟ್ರು ಪ್ರತಿದಿನ.
ಹಾಂ ಹಾಂ
ಈಗ ಅದೆಲ್ಲ ಒಂದು ಲಕ್ಷ ತನಕ ಲೀ ರೀಚ್ ಆಗುತ್ತೆ,
ಪ್ರತಿದಿನ ಒಂದು ಲಕ್ಷ ಲೀಟರ್ಸು ಸೇಲ್ ಆಗುತ್ತೆ
ಸೇಲ್ ಆಗುತ್ತೆ ಮೊಸರು ಮತ್ತು ಮಜ್ಜಿಗೆ.
ನಿಜ.
ಸರ್, ಈಗ ಮೈಮುಲ್ ಅಧ್ಯಕ್ಷ ಬದಲಾವಣೆ ಕೂಗು ಕೇಳಿ ಬರ್ತಾ ಇದೆ ಸರ್. ಅಂದ್ರೆ ಬದಲಾವಣೆ ಆಗ್ತಾರೆ, ಹಿರೇಗೌಡರು ಅಂತ ಬರ್ತಾರೆ ಅಧ್ಯಕ್ಷ ಸ್ಥಾನಕ್ಕೆ,
ಹ್ಞೂ
ಆ ಥರದೇ ಒಂದು ವಾತಾವರಣ ಇದೆಯಾ?
ಆ ಥರ ಏನಾರ ಇದೆಯಾ ಸರ್? ವಾತಾವರಣ ಏನಾರ ಇದೆಯಾ ಸರ್?
ಆತ ಅಂದರೆ ನಮ್ಮ ವರಿಷ್ಠರಿದ್ದಾರೆ, ವರಿಷ್ಠರ ಜೊತೆ ಮಾತಾಡಿ ತೀರ್ಮಾನ ತಗೊಂತೀವಿ.
ಹ್ಞೂ
ಅಲ್ಲ, ಆ ಥರ ಏನಾರು
ಸದ್ಯ ಆ ಥರ ಬೆಳವಣಿಗೆ ಏನು ನಡೀತಾ ಇಲ್ಲ ಅಂತ
ಆತ
ಬೆಳವಣಿಗೆ ಏನಾರ ನಡೀತಾ ಇದೆಯಾ?
ಹಾಂ, ನಮ್ಮ ವರಿಷ್ಠರು ಏನು ಹೇಳ್ತಾರೆ ಅದನ್ನು ಕೇಳಬೇಕಲ್ವಾ?
ಹ್ಮ್.
ನಾವು ಹೇಳ್ತಾ ಇರೋದು, ಆ ಥರ ಬೆಳವಣಿಗೆ ಮೂವ್ ಆಗ್ತಾ ಇದೆಯಾ ಅಂತ.
ವರಿಷ್ಠರು ಏನು ಹೇಳ್ತಾರೆ ಅದನ್ನು ಕೇಳಬೇಕಲ್ಲ.
ಅದೇ ಅವ್ರು ಹೇಳ್ತಿರೋದು, ವರಿಷ್ಠರು ಹೇಳ್ತಾರೆ, ನಾವು ಒಂದು ದುಡ್ಡು ಕೊಡ್ತೀವಿ ಅನ್ನೋ ಲೆಕ್ಕದಲ್ಲಿ.
ಹ್ಞೂ ದುಡ್ಡು ಕೊಡ್ತೀವಿ ಅಂತಲ್ಲ, ವರಿಷ್ಠರು ಏನು ತೀರ್ಮಾನ
ಓಕೆ.
ವರಿಷ್ಠರು ಏನು ಹೌದು ಆ.
ಮಾಡ್ತಾರೆ ಅದಕ್ಕೆ ತೀರ್ಮಾನ ಮಾಡ್ತಾರೆ.